ಹಂಗೇನೆ ಈಗಿನ ಕಾಲದಾಗ ಡೊಳ್ಳಿನ ಹಾಡ್ಕ್ಯಾಗ ಕೆಲವೊಂದೊಂದು ಗುರುಗಳದಾರ ನಾಗೋಣ.
ಹೆಂಗ್ರಿ?
ಯಾ ಶಿಶು ಮಕ್ಕಳು ಊರಾಗೆಲ್ಲ ತಿರುಗಾಡಿ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಪಟ್ಟಿ ಮಾಡ್ಕೊಂಡಿ, ಒಂದ್ ಮೇಳದನವರು ಕೂಡ್ಕೊಂಡಿ ಒಂದ್ ಹತ್ತು ಸಾವಿರ ಇಪ್ಪತ್ತು ಸಾವಿರ ಅವ್ರ ಮನಿ ನಡ್ಸ್ಲಿಕ್ಕ, ಅವ್ರ ಹೆಂಡ್ರ ಮಕ್ಕಳು ಹೊಟ್ಟಿ ತುಂಬಲಿಕ್ಕ ಯಾರ ಪಟ್ಟಿ ಗೋಳೆಗಳು ಮಾಡ್ಕೊಂಡ್ ಕೊಡ್ತಾರ ನೋಡು, ಅಂತ ಶಿಶು ಮಕ್ಕಳು ಇವರೇ ಬಾರಿ ಅನ್ನೋರು.
ಹೌದು. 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 ಹೌದು.
ಯಾ ಶಿಶು ಮಗ ಕಾರ್ನ್ಯಾಗ ತಿರುಗಾಡಿಸ್ತಾನ, ಯಾ ಶಿಶು ಮಗ ತಾರ್ನ್ಯಾಗ ತಿರುಗಾಡಿಸ್ತಾನ, ಯಾವ ಬುಲೋರ್ದಾಗ ಹೋಯ್ತಾನ ನೋಡು, ಅಂತವ್ರ ಕುಂಡಿಕಾಯ ಗುರುಗಳೇ ಬಾಳ ಮಂದಿ ಅದಾರ ಈಗ.
ಹಾ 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 ಹಾ
Arun Awaralli YouTube channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೋರಿ.
ಮಾಡದೆ ಬೇರೆ ಮಾಡ್ತಾರ, ಕಾಲಾರ್ ಹಾರ್ಸದೆ ಬೇರೆ ಮಾಡ್ತಾರ.
ಹೌದ.
ಆದ್ರ ಕುಮಾರಣ್ಣನ ಬಲಿ ಬಾವಿ ಇಲ್ಲ ನಾಗೋಣ್ಣ.
ಅಂತ ಹೌದು.
ಯಾಕಂತ ಕೇಳಿದ್ರ ನಾಗೋಣ್ಣ, ಆಗಿನ ಕಾಲಕ್ಕ ಏಳ ತಲಿ ಗುರು ಸೊನ್ನಾರಿ ಸಿದ್ಧ.
ಹೌದು.
ಏನು?
ಏಳು ತೊಲಿ ಸೊನ್ನಾರಿಸಿದ್ ಏನಾಯ್ತ್ರಿ?
ಏಳ ತಲಿ ಅಲ್ಲ, ಏಳ ತಲಿ ಗುರು ಸೊನ್ನಾರಿ ಸಿದ್ಧ ನಾಗೋಣ್ಣ.
ಹಾ ಹೌದು.
ಒಂದ್ ಮಾತು ಹೆಂಗ್ ನೆನಪಿಗೆ ಬರ್ತಪ್ಪ ಅಂತ ಕೇಳಿದ್ರ, ಶಿಷ್ಯನ ಏಳಿಗೆಯನ್ನು ಬಯಸಲಾರದಂತ ಗುರು ಇದ್ದರ ಎಟ್ಟು ಸತ್ತರ ಎಟ್ಟು ಫಲಾತಿ ಹೇಳ್ತಾರ.
ಏನ್ರಿ? ಹೌದು. ಹಾ, ಇದೇ ಮಾತು ಯಾಕೆ ಹೇಳಿದ್ರಿ?
ಯಾಕಪ್ಪ ಅಂತ ಕೇಳಿದ್ರ ನಾಗವಣ್ಣ, ಆಗಿನ ಕಾಲಕ್ಕ ಏಳ ತಲೆ ಗುರು ಸೊನ್ನಾರಿ ಸಿದ್ಧ ಶಾಬನ ಬಾವನ ಗುಡ್ಡದಾಗ ಸೋಮರಾಯ ಗೌಡಗ ತುಕ್ಕಪ್ರಾಯ ಗೌಡಗ ಬಾರಾಮತಿ ಅನ್ಸಿರ್ತಕ್ಕಂಥ ಗೌಡ್ರಿಗೆ ಏಳು ನೂರು ಕಿಲ್ಲಾರಗಳನ್ನು ಕೊಟ್ಟಿ ಅವ್ರ ಉಪಜೀವನ ನಡೆಸ್ಬೇಕಂತ ಏಳು ನೂರು ಏಳು ನೂರು ಕಿಲ್ಲಾರಗಳನ್ನು ಕೊಟ್ಟಿ ನಾಗವಣ್ಣ, ಅವರಿಗೆ ಬರೇ ಕಿಲ್ಲಾರಗಳ ಸಂಗಟ ಎರಡು ಕೊಳಲನ್ನು ಕೊಟ್ರು.
ಹಾ ಹಾ ಹೌದು. ಹೌದು. ಎಲ್ಲಿಗೆ ಕಳೆದ್ರು? ಹಾ, ಕೊಳಲ್ ಅಂದ್ರಿ?
ಒಂದು ಸುಖದ ಕೊಳಲ ಮತ್ತ ದುಃಖದ ಕೊಳಲತ್ತ ಎರಡು ಕೊಳಲುಗಳನ್ನು ಕೊಟ್ರು.
ಹೌದು.
ಏನಾರ ನಿಮಗ ಕಷ್ಟ ಬತ್ತಪ್ಪ ಅಂತ ಕೇಳಿದ್ರ ಒಂದು ಕಷ್ಟದ ಕೊಳಲು ಊದ್ರಿ, ದುಃಖದ ಕೊಳಲು ಊದ್ರಿ ನಾ ಅಲ್ಲೇ ಇರ್ತೀನಿ, ನಿಮಗೆ ಏನಾರ ಸುಖ ಇತ್ತಪ್ಪ ಅಂತ ಕೇಳಿದ್ರ ಸುಖದ ಕೊಳಲು ಊದ್ರತ್ತಿ ಹೇಳಿ ಹಿಂಗ ಏಳು ತಲಿ ಗುರುವ ಸೊನ್ನಾರಿ ಸಿದ್ಧ ಈ ಸೋಮರಾಯ ಗೌಡಗ ತುಕ್ಕಪ್ರಾಯ ಗೌಡಗ ಹೇಳಿದತ್ತ ಪುಣ್ಯಾತ್ಮರೇ.
ದುಃಖ ಬಂತಂದ್ರ ಹೇಳಿ ಹಾ ಹಾ ಹೌದು.
ಆಗಿನ ಕಾಲಕ್ಕ ಅಂತಿಂತ ಗುರುಗಳಿದ್ರ ನಾಗೋಣ.
ಹೌದು, ಇದ್ರಲ್ರಿಪ್ಪ.
ಈಗಿನ ಕಾಲಕ್ಕೂ ಗುರುಗಳದಾರ.
ಹೆಂಗದಾರಿ?
ಹೆಂಗದಾರಪ್ಪ ಅಂತ ಕೇಳಿದ್ರೆ, ಏಕಲ್ಯನ್ನ ಬಟ್ಟ ಕಡ್ಕೊಂಡ ದ್ರೋಣಾಚಾರ್ಯ ಅವನಿಗೆ ಬೆಳೆಸಬಾರ್ದತ್ ಹೇಳಿ.
ಏನ್ ಮಾಡ್ತಿದ್ದ? ಹೌದಾ?
ಹಂಗೇನೆ ಈಗಿನ ಕಾಲದಾಗ ಡೊಳ್ಳಿನ ಹಾಡ್ಕ್ಯಾಗ ಕೆಲವೊಂದೊಂದು ಗುರುಗಳದಾರ ನಾಗೋಣ.
ಹೆಂಗ್ರಿ?
ಯಾ ಶಿಶು ಮಕ್ಕಳು ಊರಾಗೆಲ್ಲ ತಿರುಗಾಡಿ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಪಟ್ಟಿ ಮಾಡ್ಕೊಂಡಿ, ಒಂದ್ ಮೇಳದನವರು ಕೂಡ್ಕೊಂಡಿ ಒಂದ್ ಹತ್ತು ಸಾವಿರ ಇಪ್ಪತ್ತು ಸಾವಿರ ಅವ್ರ ಮನಿ ನಡ್ಸ್ಲಿಕ್ಕ, ಅವ್ರ ಹೆಂಡ್ರ ಮಕ್ಕಳು ಹೊಟ್ಟಿ ತುಂಬಲಿಕ್ಕ ಯಾರ ಪಟ್ಟಿ ಗೋಳೆಗಳು ಮಾಡ್ಕೊಂಡ್ ಕೊಡ್ತಾರ ನೋಡು, ಅಂತ ಶಿಶು ಮಕ್ಕಳು ಇವರೇ ಬಾರಿ ಅನ್ನೋರು.
ಹೌದು. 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 ಹೌದಾ?
ಯಾ ಶಿಶು ಮಗ ಕಾರ್ನ್ಯಾಗ ತಿರುಗಾಡಿಸ್ತಾನ, ಯಾ ಶಿಶು ಮಗ ತಾರ್ನ್ಯಾಗ ತಿರುಗಾಡಿಸ್ತಾನ, ಯಾವ ಬುಲೋರ್ದಾಗ ಹೋಯ್ತಾನ ನೋಡು, ಅಂತವ್ರ ಕುಂಡಿಕಾಯ ಗುರುಗಳೇ ಬಾಳ ಮಂದಿ ಅದಾರ ಈಗ.
ಹಾ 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 ಹಾ, ಹೆಚ್ಚಾಗ್ಯಾರ ಜಗದಾಗ್ರಿ.
ಯಾಕಪ್ಪ ಅಂತ ಕೇಳಿದ್ರ ನಾಗೋಣ, ಶಿಶು ಮಕ್ಕಳಿಗೆ ಅಪೋಸಿಟ್ ಆಗಿ ಬೇಕಂದ್ರ ಅವನೇ ಬೇಕು, ಇಲ್ಲಂದ್ರ ನಾವು ಬೇಕಂತೇಳಿ ಮೇಳಗಳಿಗೆ ಆರ್ಡರ್ ಮಾಡುವಂತ ಜನರು ಬಹಳ ಮಂದಿ ಅದಾರ.
ಹೌದ್. ಆಗಿ ಹ್ಮ್ ಹೌದ್.
ಅಂತವ್ರು ಯಾಕಪ್ಪ ಅಂತ ಕೇಳಿದ್ರೆ ಯಾರ್ಯಾರ ಹಣಿ ಬರದಾಗ ಏನೇನ ಆಗದದಾವ ಆತ ನಾಗೋಣ.
ಏನೇನಾಗದದ, ಯಾರೇನು ಮಾಡೋದಾಗೋದಿಲ್ಲ,
ಯಾರೇನ್ ಮಾಡಿದ್ರೆ ಯಾರೇನು ಮನ್ಯಾಗ ಕುಂದಿರ್ತಾರೇನು?
ಏನಿಲ್ಲ.
ಎಷ್ಟೆಷ್ಟೋ ಮೇಳಗಳು, ಹತ್ತು ಮೇಳಗಳು ತಿರುಗಾಡ ಮಾಡುವಂತ ಕಾರ್ಯಕ್ರಮ ಈಗ ಕೆಟ್ಟ ಕಲಿಯುಗದಾಗ ಅಟ್ಟೆ ನಡೆದದ.
ಹೌದ್.
ನಮ್ಮ ನೀಲೂರ ಮೇಳ ಹತ್ತು ಮೇಳಗಳು ಮಾಡುವಂತ ಕಾರ್ಯಕ್ರಮ ನಾವು ಒಬ್ಬರೇ ಆಟ ಕಾರ್ಯಕ್ರಮ ಮಾಡ್ಲಕತ್ತೀವಿ.
ಹಾ ಹೌದಾ ಹೌದು.
ಕೆಲವೊಬ್ಬೊಬ್ಬರ ತಲೆಯಾಗ ಇದು ಉಳಿಬೇಕು.
ಏನದ? ಹೌದ್ ಹೌದ್.
ಇದು ಉಳಿದು ನೀವು ಮುಂದಿನ ದಿನಮಾನದಾಗ ಚಂದ ನಿಮ್ಮ ಹಣಿ ಬರ ಇಟ್ಕೊಂಡು ಕಾರ್ಯಕ್ರಮ ಮಾಡಿದ್ರಪ್ಪ ಅಂತ ಕೇಳಿದ್ರ ನಿಮ್ಮದು ಹಣಿ ಬರ ಸುದ್ದಿ ಇರ್ತದ, ನಾಡಾಗ ನಿಮ್ಮದು ಕಿಮ್ಮತ್ ಇರ್ತದ, ನಮ್ಮದು ಹಣಿ ಬರ ಸುದ್ದಿದ್ದಿ ನಮ್ಮದು ಕಿಮ್ಮತ್ ಇರ್ತದ.
ಏನಕ್ಕದ? ಹೌದು. ಹಾ ಹೌದ್.
ಇಟ್ಟು ವಿಚಾರ ಇಟ್ಕೊಂಡು ನಿಮ್ಮ ವಯಸ್ಸಿಗೆ ತಕ್ಕಂತ ನಿಮ್ಮ ಮಾತಿಗೆ ತಕ್ಕಂತ ನೀವು ಮಾತಾಡಿದ್ರಪ್ಪ ಅಂತ ಕೇಳಿದ್ರೆ ಮುಂದಿನ ದಿನಮಾನದಾಗ ಯಾವಾರಗಳು ಚಂದ ಆತವ.
ಮಾತಾಡ್ರಿ, ಹೌದ್.
ನಿಮ್ಮ ಕಿಮ್ಮತ್ತ ಕೆದರಿಕೆ ಯಾರು ಹೈಕೊಲಕ್ ಹೋಗ್ಬೇಡ್ರಿ.
ಹೋಗ್ಬೇಡ್ರಿಪ್ಪ,
ನಾವು ಮರ್ಯಾದೆ ತಕ್ಕೊಲಕ್ನು ಅಟ್ಟೆ ಇದ್ದೀವಿ, ಮಂದಿದ ಮರ್ಯಾದೆ ತೆಗಿಲಿಕ್ಕೂ ಅಟ್ಟೆ ಇದ್ದಿದ್ದು.
ಎಲ್ಲದಕ್ಕೂ ರೆಡಿ ಇದ್ದೀವಿ. ಹೌದು
ಅದಕ್ಕೆ ನಾಗೋಣ ಇರ್ಲಿ.
ಹೌದ್.
ಇವತ್ತಿನ ದಿನ ಕುಮಾರಣ್ಣವರು ಒಳ್ಳೆ ಕಲಾವಂತರು, ಅವ್ರು ಯಾರ್ದು ಏನು ವೈರತ್ವ ಅಂತ ಇಟ್ಟುಕೊಳ್ಳಿಲ್ಲ.
ಹೌದ್. ಹಾ, ಇಟ್ಕೊಳ್ಳಿಲ್ರಿಪ್ಪ ಅವರು.
ಯಾಕಪ್ಪ ಅಂತ ಕೇಳಿದ್ರೆ ಅಂತ ಕಲಾವಂತರು ಸಿಗದೆ ಒಂದು ಅಪರೂಪ ನಾಗೋಣ್ಣ.
ಹೌದ್.
ಸರ್ಜೋಡಿ ಕಲಾವಂತರಿಗೆ ನಾವು ಒಂದು ಮಾತು ಕೇಳಿದ್ದ.
ಏನ್ ಕೇಳಿದ್ರಿ ಮಾತಾ?
ಎಂತ ಮಾತು ಕೇಳಿದಪ್ಪ ಅಂತ ಕೇಳಿದ್ರೆ ಕಲಬುರಗಿ ಜಿಲ್ಲಾ ಆಳಂದ ತಾಲೂಕ ಸುಕ್ಷೇತ್ರ ಕುಡ್ಕಿ ಗ್ರಾಮದಾಗ ಡೊಳ್ಳಿನ ಹಾಡಿಕೆ ನಡೆದವಪ್ಪ ಅಂತ ಕೇಳಿದ್ರ ಆಳಂದ ತಾಲೂಕದ ಹಿತ್ತಲು ಸಿರೂರು ಮೇಳ ಒಂದು, ಅದೇ ರೀತಿಯಾಗಿ ಅಫ್ಜಲ್ಪುರ ತಾಲೂಕದ ನೀಲೂರು ಮೇಳ ಒಂದು, ಹಿಂಗೆ ಎರಡು ಮೇಳಿನ ಕಾರ್ಯ.
ಹೌದು. ಒಂದು. ಹಾ.